Hi, welcome back. ಇದು ಪುನರ್ಪುಳಿ ತಂಬುಳಿ ಅಂತ ಹೇಳ್ಬಿಟ್ಟು. ಪುನರ್ಪುಳಿ ಅಂದರೆ kokum ಅಂತ ಹೇಳ್ತಾರೆ, ಕೆಂಪಗಿರುತ್ತೆ. ನಾವು ನೆನೆಸಿ ತಂಬುಳಿ ಮಾಡ್ಬೋದು, ರಸಮ್ ಮಾಡ್ಬೋದು, ಚಟ್ನಿ ಮಾಡ್ಬೋದು. ಹಾಗೆ ಒಂದು ಮಿಕ್ಸರ್ ಜಾರ್ಗೆ ತೆಂಗಿನ ತುರಿ ಹಾಕ್ಕೋಬೇಕು. ಪುನರ್ಪುಳಿ ಓಡು ಅಂದರೆ ಅದರ ಸಿಪ್ಪೆನ ನಾವು ಒಣಗಿಸಬೇಕು, ಬೇಸಿಗೆಯಲ್ಲಿ ಒಣಗಿಸಿ ಇಟ್ಕೋಬೇಕು. ಸೊ ನೆನೆಸಿದ ಪುನರ್ಪುಳಿ ನೋಡಿ ಈ ಥರ ಇರುತ್ತೆ, ರೆಡ್ ಕಲರ್ ಆಗಿ ಬರುತ್ತೆ. kokum ಜ್ಯೂಸ್ ಮಾಡ್ತಾರೆ. ಹಾಗೆ ಒಂದು ಹಸಿಮೆಣಸು ಅದರ ಸಿಪ್ಪೆನ ಹಾಕಿ ಇದ್ರ ಜೊತೆ ರುಬ್ಬಿ ಅದಕ್ಕೊಂದೆರಡು ಸಟ್ಗ ಮಜ್ಜಿಗೆ ಹಾಕ್ಕೋಬೇಕು. ಈ ತಂಬುಳಿನ ಕುದಿಸೋ ಅವಶ್ಯಕತೆ ಇಲ್ಲ, ಕುದಿಸೋದಿಲ್ಲ ಆ್ಯಕ್ಚುಲಿ. ಸೊ ಇದಕ್ಕೆ ಮಜ್ಜಿಗೆ, ಅದಾದಮೇಲೆ ಒಂಚೂರು ಬೆಲ್ಲ. ಕೆಲವರಿಗೆ ಸಿಹಿ ಜಾಸ್ತಿ ಬೇಕಾಗುತ್ತೆ ಈ ತಂಬುಳಿಗೆ. ಈ ತಂಬುಳಿಗೆ ಮಾತ್ರ ನಾವು ಬೆಲ್ಲ ಹಾಕೋದು, ಬೇರೆ ಯಾವ ತಂಬುಳಿಗೂ ಅಷ್ಟಾಗಿ ಹಾಕಲ್ಲ. ಹಾಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಕನ್ಸಿಸ್ಟೆನ್ಸಿ ಹದಕ್ಕೆ ತಕ್ಕಷ್ಟು ನೀರು ಹಾಕಿಬಿಟ್ಟು ಕೊನೆಗೆ ನಾವು ಒಗ್ಗರಣೆ ಹಾಕಿಬಿಟ್ರೆ ಪುನರ್ಪುಳಿ ತಂಬುಳಿ ರೆಡಿ ಆಗುತ್ತೆ. ಸೊ ಈ recipe ನ ನೀವು ಟ್ರೈ ಮಾಡಿ, ಪಿತ್ತ ಎಲ್ಲ ಇದ್ದಾಗ ತುಂಬಾ ಒಳ್ಳೆಯದಾಗತ್ತೆ ಪುನರ್ಪುಳಿ. So thank you so much. See you in the next video.